ಇದೆ ಗೈಸ್, PDAMNSS Pooja NJ ಅಂತ ಹಾಕಿದ್ದಾರೆ. ಎಷ್ಟು ಗುಣಗಾನ ಮಾಡಿದ್ದಾರೆ. ಹಾಗಾಗಿ ಇದು ಮಧುರ ನಮ್ಮ PDMNSS. I wanna miss you so much ಕಾಡು ಅಂತ ಎಲ್ಲ ನಮ್ಮ ಹುಡುಗಿಯರಷ್ಟು ಹಾಕಿರೋದು. ಒಮ್ಮೆ ಸಿಕ್ಕಾಗ ಮುಖ ನೋಡಿ ನಕ್ಕಾಗ ಯಾರು ಎಂದು ಇದ್ರಾಗ ಹಾಕ್ಸ್ಕೊಬಿಟ್ರೆ ನೋಡಿ ಬಟ್ಟೆ. ಎಲ್ರಿಗೂ welcome and welcome back to our YouTube channel. Today vlog ಏನಪ್ಪ ಅಂದರೆ ಫ್ರೆಂಡ್ಶಿಪ್ ಡೇ ಹತ್ತಿರ ಬರ್ತಾ ಇದೆ. ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನನ್ನ ಫ್ರೆಂಡ್ಸ್ ಯಾರು ಇದ್ದರೆ ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. 1ರಿಂದ 10ರ ತನಕ ಓದಿದ್ರಲ್ಲಿ ಆಟೋಗ್ರಾಫ್ನ ಅಲ್ಲಿ ಇಲ್ಲಿ ಇಸ್ಕೊಂಡಿರ್ತೀವಿ. ಬಟ್ ಯಾವ ಆಟೋಗ್ರಾಫ್ನೂ ನಾವು ಮೇಂಟೈನ್ ಮಾಡೋಕ್ಕಾಗಿರಲ್ಲ. ಯಾಕಂದರೆ ಬುಕ್ಸ್ನ ನಾವು ಅದು ಒರ್ಲೆ ಹಿಡಿಯೋದು ಹಾಗೆ ನಿಮ್ಗೆ ಗೊತ್ತಿರುತ್ತೆ, ಹಾಳಾಗಿ ಹೋಗ್ಬಿಡ್ತಾವೆ ಬುಕ್ಸ್ನ. ನಾವು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಆಟೋಗ್ರಾಫ್ನ. ಬಟ್ ನಾವು ಸ್ವಲ್ಪ ಮೇಂಟೈನ್ ಮಾಡಿದ್ದೆ ರೀಸೆಂಟ್ಲಿ ಅವೆಲ್ಲ ಕಳೆದೋಗ್ಬಿಟ್ಟು. ಬಟ್ PUCಯಿಂದ ನನಗೆ ಡಿಗ್ರಿ ತನಕ 5 ವರ್ಷದ ಲೈಫು is very different life. ಅದು ಹಾಸ್ಟೆಲ್ ಲೈಫು. ಹಾಸ್ಟೆಲಲ್ಲಿ ಯಾರು ಓದಿರ್ತೀರೋ ಅವ್ರಿಗೆ ನಾನೇನು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲಿ ನಾನೊಂದು ಕ್ಯಾಪ್ಚರ್ ಮಾಡ್ಕೊಂಡಿರೋದನ್ನ ತುಂಬ ಚೆನ್ನಾಗಿ ಇಟ್ಕೊಂಡು ಇಲ್ಲಿ ತನಕನೂ ಇಟ್ಕೊಂಡಿದ್ದೀನಿ. ಅದಕ್ಕೆ ಅದನ್ನು ನಿಮಗೂ ಶೋ ಆಫ್ ಮಾಡೋಣ, ಈ ಫ್ರೆಂಡ್ಶಿಪ್ ಡೇಗೆ ತೋರ್ಸೋಣ ಅಂತ ಅನ್ನಿಸ್ತು. ಒಂದು ಸೆಕೆಂಡ್, ಏನಿದು ಅಂತ ಟಾಪ್ ತೋರಿಸ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ. This is my college uniform, blue colour pant and blue colour veil. School ಮುಗಿದ್ಮೇಲೆ, ಕಾಲೇಜ್ ಮುಗಿದ್ಮೇಲೆಲ್ಲ ನಾವೇನು ಅದೇನು ಡ್ರೆಸ್ ಇಟ್ಕೊಳ್ಳೋದಿಲ್ಲ, ವೇಸ್ಟ್ ಆಗುತ್ತೆ. ಎಷ್ಟೇ ನಾವು ಮೇಂಟೆನೆನ್ಸ್ ಮಾಡ್ತೀವಂದ್ರೂ ಅದು ಕೆಲವೊಂದು ಟೈಮ್ ನಾವು ಮಿಸ್ಸಾಗಿ ಮನೇಲೇ ಹಾಕೋದು ಉಂಟು, ಮನೇಲೇ ಹಾಕ್ತೀವಿ ಒಂದೊಂದು ಟೈಮು. ನನಗೆ ಅನ್ನಿಸ್ತು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಬುಕ್ಸ್ ಆದರೆ ಕಳೆದು ಹೋಗ್ತಾವಲ್ಲ, ಇದಾದರೆ ನಾವು ಮೇಂಟೈನ್ ಮಾಡ್ಬೋದಲ್ಲ ಅಂತ ಅನ್ನಿಸ್ತು ನನಗೆ. ಫಸ್ಟ್ ಎಲ್ಲ ಬೈದರು, ಏನಕ್ಕಿದ್ದು ಏನಕ್ಕಿದ್ರ ಮೇಲೆ ಬರ್ಸ್ಕೊಳ್ತೀಯ ಅಂತೇಳಿ. ಬಟ್ ನನಗೆ ಇಲ್ಲ, ನೀವು ಬರೀರಿ ಪರವಾಗಿಲ್ಲ, ನನಗೇನು ಇದನ್ನು ಯೂಸ್ ಆಗಲ್ಲ, ಹಾಗೆ ಇಟ್ಕೊಳ್ತೀನಿ ಅಂತೇಳಿದ್ದೆ. ಇವಾಗ 6ರಿಂದ 7 ವರ್ಷ ಆಗಿದೆ ನಾನು ಕಾಲೇಜ್ ಬಿಟ್ಟೆ. I think college ಮುಗಿಸಿನೇ ಆದ್ರೂ ಹಾಗೇ ಮೇಂಟೈನ್ ನೋಡಿ ಮೇಂಟೈನ್ ಮಾಡ್ಕೊಂಡಿದ್ದೀನಿ. This is back side. ಇದು ಬ್ಯಾಕ್ ಸೈಡ್ ನಿಮ್ಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ಎಲ್ಲ ನನ್ನ ಕಾಲೇಜು ಆ್ಯಂಡ್ ಹಾಸ್ಟೆಲ್ಲು, ಕಾಲೇಜ್ಗಿಂತ ಹಾಸ್ಟೆಲಲ್ಲಿ, ಕಾಲೇಜಿನ ನಾನು ಇದ್ರೊಳಗೆ ಹಾಕ್ಸ್ಕೊಂಡಿಲ್ಲ. Hostel is my favourite place. ಹಂಗಾಗಿ ಅಲ್ಲಿದ್ದರ್ದು ಎಲ್ಲದ್ರದ್ದು ಜೂನಿಯರ್ಸು, ನನ್ನ ಕ್ಲಾಸ್ಮೇಟ್ಸು, ನನ್ನ ರೂಮ್ಮೇಟ್ಸು, ನನ್ನ ಪಕ್ಕದ ರೂಮ್ಮೇಟ್ಸು, ಜೂನಿಯರ್ಸು ಎಲ್ಲರೂ ಹಾಕಿರುವಂಥದ್ದಿದೆ. PDMNSSದು ಇದರಲ್ಲೇ ಇದೆ. ಆ್ಯಕ್ಚುಲಿ PDMNSS ಇದ್ರಾಗ ಏನು ಜಾಸ್ತಿ ಏನು ಹಾಕಿಲ್ಲ, ಯಾಕಂದರೆ ನಾವು ಬುಕ್ಸಲ್ಲಿ ಹಾಕ್ಸ್ಕೊಂಡಿದ್ದೆ. ಆಮೇಲೆ ಅದು ನಮಗೆ ಗೊತ್ತು ನಾವು ಏನು ಸುಮ್ಮನೆ ಇದ್ರೊಳಗೆ ಏನು ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು ನಮ್ಗೆ. ಅದಕ್ಕೆ ಇದರಲ್ಲೇನು ಅವರು ಬರ್ಸ್ಕೊಂಡಿದ್ದಾರೆ. ಬಟ್ ಅಷ್ಟೆಲ್ಲ ನಾವೀಗ ಕೆಲವೊಂದು ನಮ್ಮ ಹುಡುಗಿಯರು ತೋರಿಸ್ತೀನಿ ಅಲ್ಲೆಲ್ಲ ಹಾಕಿದ್ದಾರೆ ಅಂಥೇಳಿ. ನೋಡಿ, ಇದನ್ನು ನಾನು ಟಾಪಲ್ಲಿ ಹಾಕ್ಸ್ಕೊಂಡಿದ್ದ ಉದ್ದೇಶ ಇದೇ ಕಾರಣ. ನೋಡಿ, ನಾನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಬಂದಿದ್ದೀನಿ. ಯಾರಿಗಾದರೂ ಐಡಿಯಾ ಇಲ್ಲ ಅಂದರೆ ಈ ಐಡಿಯಾ ಮಾಡಿ. ಆಟೋಗ್ರಾಫ್ ಯಾವತ್ತೂ ಕಳೆದೋಗೋದಿಲ್ಲ. ಆಟೋಗ್ರಾಫ್ ಇದ್ರಾಗ ಹಾಕ್ಸ್ಕೊಬಿಟ್ರೆ ನೋಡಿ, ಬಟ್ಟೆ ಹಾಕಿದ್ರೆ ಮಾತ್ರ ಹಾಳಾಗೋದಲ್ವ, ಬಟ್ಟೆ ಹಾಕಿದ್ರೆ ಮಾತ್ರ ಹಾಳಾಗುತ್ತೆ. ಈ ಬಟ್ಟೆ ಹಾಕೊಂಡು ಎಲ್ಲಿಗೆ ಹೋಗೋದು, ಹೋಗೋಕ್ಕೂ ಆಗಲ್ಲ, ಮನೇಲಿ ಹಾಕಿ ಯೂಸ್ ಮಾಡೋಕ್ಕೂ ಬರೋದಿಲ್ಲ. ಸೊ ಹೀಗಿದೆ ನೋಡಿ, ಎಲ್ಲ ಹೇಗೆ ಹಾಕಿದ್ದಾರೆ, ಎಲ್ಲ ನನ್ನ ಗುಣಗಾನ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲ ಓದಲ್ಲ, ಕೆಲವೊಂದು ಮಾತ್ರ. This is my friend Ashwini, Ashu ಹಾಕಿರುವಂಥದ್ದು ಇದು. ಆ್ಯಂಡ್ ಈ ಕಡೆ ಸೈಡ್ ನಮ್ಮ PDMNSS starting ತೋರಿಸ್ಬಿಡ್ತೀನಿ ಗೈಸ್. ಅವ್ರ ಮುಂದೆ ನಾನು ಯಾವುದನ್ನು ಫಸ್ಟ್ ತೋರಿಸಲ್ಲ, ಹಾಗಾಗಿ ಅದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇದು ಬಂದ್ಬಿಟ್ಟು ಪೂಜಾ, ಚುಚೂರೇ ಬರ್ದಿದ್ದಾರೆ ಗೈಸ್. ನಾನು ಜಾಸ್ತಿ ಜಾಸ್ತಿ ಓದಿ ಹೇಳೋಣಂದ್ರೆ ನಮ್ಮ ದಿವ್ಯಾ ಚೂರು ಜಾಸ್ತಿ ಬರ್ದಿದ್ದಾಳೆ. ಆ್ಯಂಡ್ ಇದು ನಮ್ಮ ಸುಷ್ಮಾ. ಆಹಾ ಸುಷ್ಮಾ ಯಾವ್ದ್ರ ಬರ್ದಿದ್ದೆ ಯಾಕನೆ ಇಲ್ಲ ನೋಡಿ, ನಮ್ಮ ಸಿಗ್ನೇಚರೇ ಇದು, PDMNSS. ನಮ್ಮ ಮನೆ ನಮ್ಮ ಇದ್ರಲ್ಲಿ ಯಾರೇ ಬರೆದ್ರೂ ಇದೊಂದು ಸಿಗ್ನೇಚರ್ ಇರುತ್ತೆ, ಇದರಲ್ಲೇ ಕಂಡಿಡ್ಕೋಬೇಕು ನಾವು ಅವರೇ ಬರ್ದಿದ್ದಾರೆ ಅಂಥೇಳಿ. ಇದು ನನ್ನ ಜೂನಿಯರ್ ಬರ್ದಿದ್ದು ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ, ಸ್ಯಾಂಚು ಬರ್ದಿರೋದು ಇದು. ನನ್ನ ರೂಮ್ಮೇಟ್ಸ್ ಅವಳು. ಇದು ದಿವ್ಯಾ, ಇದು PDMNSS ಅಲ್ಲಿ ಒಬ್ಳು ದಿವ್ಯಾ. ಆ್ಯಂಡ್ ಇದು ಮಧುರ, ನಮ್ಮ PDMNSS ಅಲ್ಲಿ ಒಬ್ಳು ಮಧುರ. ಆ್ಯಂಡ್ ಇಲ್ಲಿ ನವ್ಯನ ಸಿಗ್ನೇಚರ್ ಇದೆ, ನವ್ಯ. ಇದು ಅಂಬುತಿ, ಅಮೃತ. ಆ್ಯಂಡ್ ಇದು ಯಾರು? ಅದಕ್ಕೆಮ್ಮ. <laughs> ನಮ್ಮ ಈಡಿಗ ಕ್ಯಾಸ್ಟಲ್ಲಿ ಯಾವುದೇ ಹುಡುಗಿರ್ ಕಂಡ್ರು ಅತ್ತಿಗೆಮ್ಮ, ಹುಡುಗರು ಯಾರ ಕಂಡ್ರು ಭಾವ. ಹಾಗಾಗಿ ನಾನೊಂದು ಅತ್ತಿಗೆಮ್ಮ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇನ್ನೊಂದು ಯಾರಂದರೆ ರಂಜು, ರಮ್ಯಾ, GM ಎಲ್ಲ ನೋಡಿ. ನಾನು ಈ ಥರ ಬರ್ಸ್ಕೊಂಡಿದ್ದಕ್ಕೆ ನಿಮ್ದೆಲ್ಲ ಹೆಸರು ಹೇಳ್ತಾ ಇದ್ದೀನಿ, ಇಲ್ಲ ಅಂದಿದ್ರೆ ನಿಮ್ದೆಲ್ಲ ಎಲ್ಲೋಗಿದ್ಯಾ? ಭಾರತಿ ಆ್ಯಂಡ್ ಸೌಜನ್ಯ, ಇದು ಮುದ್ದಿನ ಗದ್ದೆ, ಮುದ್ದಿನ ಗದ್ದೆ ಅವಳು ಊರು ಸಮೇತ ಹಾಕಿದ್ದಾಳೆ ಗೈಸ್. ನಾನು ಏನಿದು ಮುದ್ದಿನ ಗದ್ದೆ ಅಂದ್ರೆ ಅಂತ ನೋಡ್ತಾ ಇದ್ದೀನಿ. ಸುಷ್ಮಾ ಆನ್ವಟ್ಟಿ. ಅದಾದ್ರು ಒಂದು ಓದ್ ಹೇಳೋಣ ಅನ್ನಿಸ್ತಾ ಇದೆ, ಬಟ್ ನಾನು ತುಂಬ ಚೆನ್ನಾಗಿ ಗುಣಗಾನ ಮಾಡಿದರಿಗೆ ಮಾತ್ರ ಹೇಳೋಣ ಅಂತ ಅನ್ಕೊತಾ ಇದ್ದೀನಿ. ತುಂಬ ಹೊಗಳಿದ್ನೆಲ್ಲ ಹೇಳಿಬಿಟ್ರೆ ತುಂಬ ಕಷ್ಟ ಬೀಳುತ್ತಲ್ಲ, ಅದಕ್ಕೆ ಈಗ ನೋಡ್ತಾ ಇದ್ದೀನಿ. ಇದನ್ನು ಓದಿ ಹೇಳಬೇಕು ಅಂತೇಳಿ ನಾನು ತೆಗ್ದಿರೋದಲ್ಲ, ಜಸ್ಟ್ ಒಂದು ಫ್ರೆಂಡ್ಶಿಪ್ ಡೇ ಬಂದ ತಕ್ಷಣ ನನಗಿದೊಂದು ನೆನಪಾಗುತ್ತೆ. ಆ್ಯಕ್ಚುಲಿ ಇದರಲ್ಲಿ ಮಿಸ್ ಆಗಿರೋ ನನ್ನ ಫ್ರೆಂಡ್ಸ್ ಒಂದು 2-3 ಜನ ಇದ್ದಾರೆ, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್, ನನ್ನ ಜೊತೆ 1 to 8 ತನಕ ಓದ್ದವರು, 10th ತನಕ ಓದ್ದವರು, ಮೇಘ ಆಗಲಿ, ಅಶು ಆಗಲಿ, ಅಂದರೆ ಆಶಿತಾ ಅವಳಾಗಲಿ, ಪೂರ್ಣಿಮಾ ಆಗಲಿ, ಅವರೆಲ್ಲ ಇದರಲ್ಲಿ ಹಾಕಿಲ್ಲ ಪಾಪ. ಅವರು ಬುಕ್ಕಲ್ಲಿ ಬರ್ಕೊಟ್ಟಿದ್ರು, ಅದು ಮಿಸ್ ಆಗಿ ಹೋಗಿದೆ, ಸಾರಿ. ಬಟ್ ಇದಿಷ್ಟು ನನ್ನ ಕಾಲೇಜ್ ಮೆಮೊರೀಸ್ ಇದು, ಹಾಸ್ಟೆಲ್ ಕಾಲೇಜಲ್ಲೂ ಅಲ್ಲ, ಹಾಸ್ಟೆಲ್ ಮೆಮೊರೀಸ್ ಇದು. ಇವು ಓದಿ ಹೇಳೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಫ್ರೆಂಡ್ಶಿಪ್ ಡೇಗೆ ಜಸ್ಟ್ ಒಂದು ಟ್ರಿಬ್ಯೂಟ್ ಥರ ಇರಲಿ ಅಂಥೇಳಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಎಷ್ಟು ಜನಕ್ಕೆ ಒಂದು ಇದು ನೆನಪಾಯಿತು, ನಿಮ್ಮಲ್ಲೂ ಒಂದು ಆಟೋಗ್ರಾಫ್ ಇದೆ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ಯಾರಾದರೂ ಆಟೋಗ್ರಾಫ್ ಹಾಕ್ಸೋದಾದರೆ this is best ನಾನು ಹೇಳ್ತೀನಿ. ಈ ರೀತಿ ಟಾಪ್ ನಮ್ಮ ಕಾಲೇಜ್ ಯೂನಿಫಾರ್ಮಲ್ಲಿ ಹಾಕ್ಸ್ಕೊಳ್ಳೋದಿದೆಯಲ್ಲ, ತುಂಬ ಚೆನ್ನಾಗಿರುತ್ತೆ ಮೆಮೊರಿ. ಆ್ಯಂಡ್ ಬುಕ್ಸಲ್ಲೆಲ್ಲ ಹಾಕಿದ್ರೆ ಸುಮ್ಮನೆ ಮಿಸ್ ಆಗುತ್ತೆ, ಆಮೇಲೆ ಬೇರೆ ಟಾಪ್ ಮೇಲೂ ಹಾಕ್ಸೋಕ್ಕಾಗಲ್ಲ. ಇದು ನೋಡಿ ಫುಲ್ ಪ್ಲೈನ್ ವೈಟ್ ಇದು, ಅದಕ್ಕಾಗಿ ನನಗೆ ತಕ್ಷಣ ಅನ್ನಿಸ್ತು ಇದ್ರ ಮೇಲೆ ಹಾಕಿಸ್ಬೇಕು ಅಂತ, ಸೊ ಹಾಕ್ಸಿದ್ದೀನಿ. ದಿವ್ಯಂದೊಂದು ಓದಿ ಹೇಳೋಣವಾ ಅಂತ, ಬೇಡ, ಒಂದು ಚುಣ್ಣು ಸ್ಟಾರ್ಟಿಂಗ್ ಏನೋ ಹಾಯ್ ಸುಪ್ಪಿ ಲವ್ you ಬಂಗಾರಿ ಅಂತ ಹಾಕ್ಯಾಳೆ. ಸುಮಾರು ಇದೆ, ಇಷ್ಟುದ ಬರ್ದಿದ್ದಾಳೆ ಗೈಸ್, ಇದನ್ನೆಲ್ಲ ಓದಿ ಹೇಳೋಕ್ಕಾಗುತ್ತಾ ಇದೆ, ಇಷ್ಟು ಬರ್ದಿದ್ದಾಳೆ ದಿವ್ಯಾ. ನಮ್ಮ ಮತ್ಯಾರ್ದು ಇಷ್ಟೆಲ್ಲ ಲವ್ you ಕಾಡು, ನನ್ನದು ಸುಪ್ರಿಯಾ ಕಾಡಳ್ಳಿ ಅನ್ನೋದ್ರಿಂದ ಲವ್ you ಕಾಡು ಅಂತ ಎಲ್ಲ ನಮ್ಮ ಹುಡುಗಿಯರು ಅಷ್ಟು ಹಾಕಿರೋದು ಅದನ್ನೇ. ತುಂಬ ಕಂಜೂಸಾಗಿ ಆಟೋಗ್ರಾಫ್ ಹಾಕಿರೋ ನಮ್ಮ ಪೂಜನ್ ತೋರಿಸ್ಲೇಬೇಕು ನಾನು. This is Pooja NJ ಇದೆ ಗೈಸ್, PDAMNSS Pooja NJ ಅಂತ ಹಾಕಿದ್ದಾಳೆ. ಎಷ್ಟು ಕಂಜೂಸ್ ಮಾಡಿ ಹಾಕಿದೀಯೇ ನೀನು, ನೋಡ್ಕ ನೀನು ತೋರಿಸ್ತೀನಿ ನಾನು. ಇವರೆಲ್ಲ ಇಷ್ಟು ಶುದ್ಧ ನನ್ನ ಗುಣಗಾನ ಮಾಡಿದ್ದಾರೆ, ನೀನು ಯಾಕೆ ಇಷ್ಟೇ ಹಾಕಿದ್ಯಾ? ಗೊತ್ತಾಗಲ್ವಾ ನಿನಗೆ? ಕಾಮನ್ ಸೆನ್ಸ್ ಇಲ್ವಾ ನಾನು ಹೊಗಳ್ಬೇಕು ಅನ್ನೋದು? ಯಾರ ಅಶ್ವಿನಿ ಮಗು, ಅಶ್ವಿನಿ ಮಚ್ಚ ಡೂಮ್ಸ್, ಅಶು ಡೂಮ್ಸ್ ಹಾಕಿರೋದು ತುಂಬ ಚೆನ್ನಾಗಿದೆ. ನಾ ಕುತ್ಕೊಂಡು ಇಷ್ಟೊತ್ತು ಓದಿದೆ, ಅದಕ್ಕೆ ನಿಮಗೆ ಯಾರಿಗೂ ಓದಿ ಹೇಳ್ತಾ ಇಲ್ಲ. ನನ್ನ ಕ್ಯೂರಿಯಾಸಿಟಿ ಹೋಯ್ತು, ಓ ಇವರೇನು ಬರ್ದಿದ್ದಾರೆ ಅಂತೇಳಿ. ಸಿಂಚು ನಾಯಕ್ ಇದು ಬರ್ದಿರೋದು. ಮಿಸ್ you ಚುಬ್ಬಿ ಅಂತ ಕೇಳ, ಬಬ್ಲಿ. ತುಂಬ ಚೆನ್ನಾಗಿತ್ತು ಈ ಮೆಮೊರಿ ಆ್ಯಕ್ಚುಲಿ. ಈಗ ನೋಡೋಕೆ ಹೋದ್ರೆ ತುಂಬ ಖುಷಿ ಆಗ್ತಾಯಿದೆ. ಇದು ಜಯಂತಿ ಹಾಕಿರೋದು, JRS ಅತ್ತಿಗೆಮ್ಮ ಅಂತ ಹಾಕ್ಯಾಳೆ. ನಾ ಹೇಳಿದ್ನಲ್ಲ ಇನ್ನೊಬ್ಳು ಈಡಿಗ ಹುಡುಗಿ. ಇದು ಯಾರು? ರಮ್ಯಾ, ತುಂಬ ಚೆನ್ನಾಗಿ ಬರ್ದಿದ್ದಾಳೆ ಇವಳು. ಸಿಕ್ಕಿದಾಗ ಮಾತಾಡ್ಸು, ಮಾತಾಡಿಸ್ತಿ ಎಲ್ಲಿಗೆ ಹೋಗ್ತೀವಲ್ವ, ಮಾತಾಡಿಸಿ ಮಾತಾಡಿಸ್ತೀವಿ. ಮತ್ತು ಮುಂದೊಮ್ಮೆ ಸಿಕ್ಕಾಗ ಮುಖ ನೋಡಿ ನಕ್ಕಾಗ ಯಾರು ಎಂದು ಪ್ರಶ್ನಿಸಬೇಡ. ಅಪ್ಪು ನೋ ವೇ, ಚಾನ್ಸೇ ಇಲ್ಲ. ಯಾಕೆ ಮರಿಯಣ್ಣ ನಿಮ್ಮನ್ನು ನೋಡಿ ನಾನು ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೆ ಅನ್ನೋದು ನಾನು ಟಾಪ್ ಇಲ್ಲೇ ವೀಡಿಯೋ ಪ್ರೂಫಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರ ಅಂತೇಳಿ ನೀವು ಕೆಳಗಡೆ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ನಿಮ್ಮದೆಲ್ಲ ನೀವು ಹಾಕಿರೋದೆಲ್ಲ ಸಿಗ್ನೇಚರು ತೋರಿಸಿದ್ದೀನಾ ಅಂತ ಒಂದ್ಸಲ ನೋಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ ನಾನು, ಯಾರ್ಯಾರ್ದು ಹಾಕ್ಸಿದ್ದೀನೋ ಎಲ್ಲರದ್ದು ಹೇಳಿದ್ದೀನಿ. ಇದು ಮೇಘ ಮೇಘ ಯಾರೋ ಇದ್ದಾರೆ, ಯಾರಪ್ಪ, ಮೇಘನ. ಯಾವಾಗಲೂ ಖುಷಿಯಾಗಿರು, ಹೀಗೆ ಪಾಪು ಥರ. <laughs> ನಾನು ಸ್ವಲ್ಪ ಸಣ್ಣ ಮಕ್ಳ ಥರ ಆಡ್ತೀನಿ ಗಾಯ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಇವರು ಹಾಕಿದ್ದಾರೆ ಪಾಪು ಥರ ಅಂತೇಳಿ, ಅಂದರೆ ಸಣ್ಣ ಮಕ್ಳ ಥರ ಸ್ವಲ್ಪ ಸಣ್ಣ ಮಕ್ಳ ಥರ ಇದು ಮಾಡ್ತೀನಿ ಅಂತೇಳಿ. ಅದಕ್ಕೆ ನನ್ನ ಫ್ರೆಂಡ್, ನನ್ನ ತಂಗಿನೂ ಅದನ್ನ I wanna miss you so much, ನಿಮ್ಮ ಜೊತೆಗೆ ಕಳೆದೆಲ್ಲ ಕ್ಷಣಗಳು ಕೂಡ ಮರೆಯೋಕ್ಕಾಗದಿರೋದು. Thank you for giving a wonderful 2 years life. ನಿಮ್ಮ ಕಾಮಿಡಿನ ನಾನು ತುಂಬ ಮಿಸ್ ಮಾಡ್ಕೊತೀನಿ. ನಿಮ್ಮ ಕಾಮಿಡಿ ನಂಗೆ ಯಾವಾಗಲೂ ಇಷ್ಟ. ನಿಮ್ಮ ಹತ್ರ ಹೇಳಿರಲಿಲ್ಲ, <laughs> ಇದ್ರ ಮೇಲೆ ಬರೆದ್ಮೇಲೆ ನಂಗೆ ಗೊತ್ತಾಗೈತೆ ನನ್ನ ಕಾಮಿಡಿ ಅವಳಿಗೆ ಇಷ್ಟ ಅಂತೇಳಿ. It's okay, ಅದಕ್ಕೆ ಇದನ್ನೆಲ್ಲ ಓದಿ ಹೇಳಿದ್ರು ಚೆನ್ನಾಗಿರಲ್ಲ ಅಂತ ಅದಕ್ಕೆ ಹೇಳಿದ್ದು. It's okay, thank you so much. ನಿಮಗೇನು ಅನಿಸ್ತು ಈ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಲೇಬೇಕು ನೀವು. ಅದು ಎಷ್ಟು ಜನ ನೋಡ್ತೀರೋ ನನಗೆ ಗೊತ್ತಿಲ್ಲ. ನಿಮಗೆ ಖುಷಿ ಅನ್ಸಿದ್ರೆ, ಈ ವಿಡಿಯೋ ನೋಡಿ ಏನಾದರೂ ನೆನಪಾಯಿತು ಅನ್ಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಕೆಳಗಡೆ. Thank you so much and love you PDM NSS ನನ್ನ ಫ್ರೆಂಡ್ಸ್. Thank you.